Hi friends, welcome back to my channel. ರಾತ್ರೋರಾತ್ರಿ ವಿಷ್ಣುವರ್ಧನ್ ಸಮಾಧಿ ನೆಲಸಮ, ಅಭಿಮಾನಿಗಳ ಕಣ್ಣೀರ ಕತೆ. ನಮ್ಮ ಕನ್ನಡ ಸಿನಿಮಾ ಲೋಕದ ಸಾಹಸ ಸಿಂಹ, ಜನಮೆಚ್ಚಿದ ನಟ, ಹೃದಯಗಳಲ್ಲಿ ಸದಾ ಜೀವಂತವಾಗಿರುವ ದಿವಂಗತ ಡಾಕ್ಟರ್ ವಿಷ್ಣುವರ್ಧನ್ ಅವರ ಬಗ್ಗೆ ಒಂದು ಸುದ್ದಿ ಇತ್ತೀಚೆಗೆ ಕನ್ನಡ ನಾಡನ್ನ ನಡುಗಿಸಿದೆ. ಕೆಂಗೇರಿಯಲ್ಲಿ ಇರುವ ಅಭಿಮಾನ ಸ್ಟುಡಿಯೋ ಅದು ಕೇವಲ ಸ್ಟುಡಿಯೋ ಅಲ್ಲ, ಅನೇಕ ಅಭಿಮಾನಿಗಳ ಹೃದಯದ ದೇವಾಲಯ. ಇಲ್ಲಿ ಅಡಗಿತ್ತು ಅವರ ಸಮಾಧಿ. ಸಾವಿರಾರು ಜನರು ದಿನವೂ ಬಂದು ನಮನ ಸಲ್ಲಿಸುತ್ತಿದ್ದ ಪವಿತ್ರ ಸ್ಥಳ. ಆದರೆ ಆ ಸ್ಥಳವೇ ಒಂದು ಕ್ಷಣದಲ್ಲಿ ರಾತ್ರೋರಾತ್ರಿ ನೆಲಸಮಗೊಂಡಿದೆ ಎಂಬುದನ್ನು ಕೇಳಿದ ಲಕ್ಷಾಂತರ ಅಭಿಮಾನಿಗಳ ಹೃದಯ ಕಳಚಿದೆ. ಬುಧವಾರ ರಾತ್ರಿ ಪೊಲೀಸರ ಒಂದು ಭದ್ರತೆಯ ನಡುವೆ ಯಾರಿಗೂ ತಿಳಿಯದಂತೆ, ಯಾವುದೇ ಎಚ್ಚರಿಕೆ ಇಲ್ಲದೆ ಯಂತ್ರೋಪಕರಣಗಳಿಂದ ಸಮಾಧಿಯನ್ನ ನೆಲಸಮ ಮಾಡಲಾಗಿದೆ. ಕಾರಣ ಏನು? ಹೈಕೋರ್ಟ್ ಆದೇಶ. ಹಲವು ವರ್ಷಗಳಿಂದ ಆ ಜಾಗದ ಮಾಲೀಕತ್ವ ಮತ್ತು ಕಾನೂನು ಹಕ್ಕುಗಳ ಕುರಿತ ವಿವಾದ ನಡೀತಾನೆ ಇತ್ತು. ಅಂತಿಮವಾಗಿ ಕೋರ್ಟ್ ತೀರ್ಪು ಜಾರಿಗೆ ಬಂತು. ಆದರೆ ಅಭಿಮಾನಿಗಳು ಹೇಳ್ತಾ ಇರೋದು ಬೇರೆ. ನಾವು ಅಲ್ಲಿ ದೇವರನ್ನ ನೋಡ್ತಾ ಇದ್ದೇವೆ, ಆ ದೇವಾಲಯವನ್ನ ಈ ರೀತಿ ತೆಗೆದುಹಾಕೋದು ಕ್ರೂರತೆ ಅಂತ ಹೇಳ್ತಾ ಇದ್ದಾರೆ. ಈ ಘಟನೆಯ ನಂತರ ಸಾಮಾಜಿಕ ಜಾಲತಾಣಗಳಲ್ಲಿ ಭಾವೋದ್ರೇಕದ ಸಂದೇಶಗಳು, ಕಣ್ಣೀರಿನ ಪೋಸ್ಟ್ಗಳು ಹರಿದಾಡ್ತಾ ಬರ್ತಾ ಇವೆ. ನಿರ್ದೇಶಕ ರವಿ ಶ್ರೀವಾತ್ಸ ಫೇಸ್ಬುಕ್ ಲೈವ್ ಅಲ್ಲಿ ತೀವ್ರ ಭಾವನಾತ್ಮಕವಾಗಿ ಮಾತನಾಡ್ತಾ, ನಮ್ಮ ಯಜಮಾನ್ರನ್ನ ಇನ್ನೊಂದು ಮತ್ತೆ ಮತ್ತೆ ಕಳೆದುಕೊಂಡಂತೆ ಆಗೋಗಿದೆ ನೋಡಿ ಅಂತ ಹೇಳ್ತಾ ಇದ್ದಾರೆ. ಕೆಂಗೇರಿಯ ಅಭಿಮಾನ ಸ್ಟುಡಿಯೋ ಕೇವಲ ಒಂದು ಕಟ್ಟಡವಲ್ಲ, ಅದು ಒಂದು ನೆನಪು, ಒಂದು ಇತಿಹಾಸ, ಒಂದು ಭಾವನೆ. ವಿಷ್ಣುವರ್ಧನ್ ಅವರ ಶವ ಪರೀಕ್ಷೆ ನಡೆದ ನಂತರ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಇಲ್ಲಿ ಸಮಾಧಿ ಮಾಡಲಾಗಿತ್ತು. ಪ್ರತಿ ವರ್ಷ ಅವರ ಹುಟ್ಟುಹಬ್ಬ ಸ್ಮರಣಾ ದಿನದಂದು ಇಲ್ಲಿ ಜನಸಾಗರ ಸೇರ್ತಾ ಇತ್ತು. ಆದರೆ ಇಂದು ಆ ಸ್ಥಳ ಶೂನ್ಯವಾಗಿದೆ. ಅಭಿಮಾನಿಗಳು ಜಮಾಯಿಸಿ ಅಳ್ತಾ ಇದ್ದಾರೆ. ಕೆಲವರು ಸರ್ಕಾರದ ವಿರುದ್ಧ ಘೋಷಣೆ ಕೂಗ್ತಾ ಇದ್ದಾರೆ. ಸರ್ಕಾರವು ಮೈಸೂರು ಸ್ಮಾರಕವಿದೆ ಅಂತ ಹೇಳ್ತಾ ಇದೆ, ಆದರೆ ನಮ್ಮ ಹೃದಯದ ಸ್ಮಾರಕವನ್ನ ಕಿತ್ತುಕೊಂಡಿದೆ ಎಂದು ಅಭಿಮಾನಿಗಳ ಆಕ್ರೋಶ. ಪೊಲೀಸರು ಭದ್ರತೆ ಹೆಚ್ಚಿಸಿದ್ದಾರೆ, ಏಕೆಂದರೆ ಪರಿಸ್ಥಿತಿ ಉದ್ವಿಗ್ನವಾಗುವ ಸಾಧ್ಯತೆ ಅಂತೂ ಇದ್ದೇ ಇದೆ. ಹೈಕೋರ್ಟ್ ತೀರ್ಪಿನ ಪ್ರಕಾರ ಆ ಜಾಗ ಖಾಸಗಿ ಸ್ವತ್ತು ಮತ್ತು ಸಾರ್ವಜನಿಕ ಪ್ರವೇಶ ಅನುಮತಿ ಇಲ್ಲ. ಅಭಿಮಾನ ಸ್ಟುಡಿಯೋ ಸ್ಥಾಪನೆಯಾಗುವಾಗ ಕಾನೂನು ಅನುಮತಿ ಪಡೆಯದೆ ನಿರ್ಮಾಣವಾದ ಆರೋಪ ಇದೆ. ಇದರ ಪರಿಣಾಮವಾಗಿ ಈ ನಿರ್ಧಾರ ಅನಿವಾರ್ಯ ಆಯಿತು ಅಂತ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಆದರೆ ಕಾನೂನು ಭಾಷೆಯಲ್ಲಿ ಕಾರಣ ಏನೇ ಇರಲಿ, ಭಾವನಾತ್ಮಕವಾಗಿ ಈ ನೋವು ಅಳೆಯಲಾಗದಂತಹದ್ದು. ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗದಲ್ಲಿ ಮಾಡಿದ ಒಂದು ಕೊಡುಗೆ ತುಂಬಾ ಅನನ್ಯ. ಅವರ ಅಭಿನಯ, ಧರ್ಮ ಪ್ರಜ್ಞೆ, ವಿನಯ, ಜನಪ್ರೀತಿ ಎಲ್ಲವೂ ಜನಮನದಲ್ಲಿ ಅಚ್ಚೊತ್ತಿ ಅವರ ತೆರಳಿದ ದಿನವೇ ಕನ್ನಡ ಸಿನಿಮಾ ಜಗತ್ತು ಒಂದು ತಾರೆ ಕಳೆದುಕೊಂಡಿತು. ಈಗ ಅವರ ಸಮಾಧಿಯ ಸ್ಥಳವನ್ನು ಕಳೆದುಕೊಂಡ ದಿನ. ಅಭಿಮಾನಿಗಳಲ್ಲಿ ಮತ್ತೊಂದು ಕತ್ತಲೆ. ಈ ಘಟನೆ ಸ್ಮಾರಕಗಳ ಸಂರಕ್ಷಣೆಯ ಕುರಿತು ಮತ್ತೆ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ನಮ್ಮ ಕಲಾವಿದರ ನೆನಪುಗಳನ್ನು ಉಳಿಸುವುದಕ್ಕೆ ನಾವು ಎಷ್ಟು ಸಿದ್ಧ, ಎಷ್ಟು ಕಾಳಜಿ ತೋರಿಸುತ್ತೇವೆ ಎಂಬ ಪ್ರಶ್ನೆ ಎದ್ದು ಬರ್ತಾ ಇದೆ. ಮೈಸೂರು ಸ್ಮಾರಕ ಅತ್ಯಾಧುನಿಕವಾಗಿ ನಿರ್ಮಾಣವಾಗಿದೆ. ಆದರೆ ಅದರೊಂದಿಗೆ ಕೆಂಗೇರಿಯ ಈ ನೆಲಕ್ಕೆ ಸಂಬಂಧಿಸಿದ ಭಾವನೆಗಳನ್ನು ಮರೆಯಲು ಸಾಧ್ಯವೇ? ಅನೇಕ ಅಭಿಮಾನಿಗಳಿಗೆ ಈ ನೆಲವೇ ಅವರ ತೀರ್ಥಕ್ಷೇತ್ರವಾಗಿತ್ತು, ಅವರ ದೇವರ ಗುಡಿಯಾಗಿತ್ತು. ಅದನ್ನು ಕಳೆದುಕೊಂಡ ಶೋಕವು ಬೇಗ ಮಾಡುವಂಥದ್ದು ಅಲ್ಲ. ಸಾಮಾಜಿಕ ಜಾಲತಾಣಗಳಲ್ಲಿ ಜಾಗ ಹೋದ್ರೂ ನೆನಪು ಉಳಿಯುತ್ತೆ ಎಂಬ ಸಂದೇಶಗಳು ಹರಿದಾಡ್ತಾ ಇದೆ. ಆದರೆ ಹಲವರು ಮೈಸೂರಿನ ಸ್ಮಾರಕಕ್ಕೆ ತೆರಳಿ ಶ್ರದ್ಧಾಂಜಲಿ ಸಲ್ಲಿಸಲು ಕರೆ ನೀಡಿದ್ದಾರೆ. ಆದರೆ ಕೆಲವರು ಸರ್ಕಾರದ ನಿರ್ಧಾರವನ್ನು ಖಂಡಿಸುತ್ತಾ ಹೋರಾಟ ಮುಂದುವರಿಸುತ್ತಾ ಇದ್ದಾರೆ. ಈ ಹೋರಾಟ ಕಾನೂನಾತ್ಮಕವಾಗಿ ಮುಂದುವರಿಯಬಹುದಾದರೂ ಮನಸ್ಸಿನ ಗಾಯಗಳನ್ನು ಗುಣಪಡಿಸಲು ಸಮಯ ಬೇಕು. ಇಂದಿನ ಕನ್ನಡ ಚಿತ್ರರಂಗ, ಅಭಿಮಾನ ಸಂಘಟನೆಗಳು ಹಾಗೂ ಸಾರ್ವಜನಿಕರು ಒಟ್ಟಾಗಿ ವಿಷ್ಣುವರ್ಧನ್ ಅವರ ಹೆಸರನ್ನು ಶಾಶ್ವತಗೊಳಿಸುವ ಹೊಸ ಮಾರ್ಗಗಳನ್ನು ಹುಡುಕಬೇಕು. ಅವರ ಚಿತ್ರಗಳನ್ನು ಪುನರ್ ಪ್ರದರ್ಶನ ಮಾಡುವುದು, ಸ್ಮ ಸ್ಮರಣೆಗಳನ್ನು ಹೆಚ್ಚು ದೊಡ್ಡ ಮಟ್ಟದಲ್ಲಿ ಆಚರಿಸುವುದು, ಅವರ ಜೀವನದ ಒಂದು ಕುರಿತು ಡಾಕ್ಯುಮೆಂಟರಿ ಚಿತ್ರಣ ಮಾಡುವುದು, ಇವು ಅವರ ನೆನಪು ಜೀವಂತವಾಗಿರಿಸುವ ದಾರಿ. ಕೇವಲ ಒಂದು ಕಟ್ಟಡ ನೆಲಸಮ ಆಗಿದ್ರೂ ಕೂಡ ವಿಷ್ಣುವರ್ಧನ್ ಎಂಬ ವ್ಯಕ್ತಿತ್ವವನ್ನ ಯಾರೂ ನೆಲಸಮ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಇನ್ನೂ ಬದುಕಿದ್ದಾರೆ, ಅವರ ಸಿನಿಮಾಗಳಲ್ಲಿ, ಅವರ ಧ್ವನಿಯಲ್ಲಿ, ಅವರ ನಗುಮುಖದಲ್ಲಿ ಮತ್ತು ಲಕ್ಷಾಂತರ ಅಭಿಮಾನಿಗಳ ಹೃದಯಗಳಲ್ಲಿ. ಈ ಘಟನೆ ನಮಗೆ ನೆನಪಿಸುತ್ತೆ, ಕಾನೂನು ತೀರ್ಪುಗಳು ಕಲ್ಲಿನಂತೆ ದೃಢ ಆಗಿರಬಹುದು, ಆದರೆ ಭಾವನೆಗಳು ನದಿಯಂತೆ ಹರಿಯುತ್ತೆ. ಅವುಗಳನ್ನು ತಡೆಯಲು ಯಾರಿಗೂ ಸಾಧ್ಯನೇ ಇಲ್ಲ. ರಾತ್ರೋರಾತ್ರಿ ನೆಲಸಮ ಆಗಿದ್ರೂ ಕೂಡ ವಿಷ್ಣುವರ್ಧನ್ ನೆನಪು ಮಾತ್ರ ಯಾವತ್ತೂ ಶಾಶ್ವತ ಆಗೇ ಇರುತ್ತೆ. ನೀವು ವಿಷ್ಣುವರ್ಧನ್ ಅವರ ಫ್ಯಾನ್ ಆಗಿದ್ರೆ ಆರ್ ಐ ಪಿ ವಿಷ್ಣುವರ್ಧನ್ ಅಂತ ಕಮೆಂಟ್ ಮಾಡಿ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ ನೂರರಷ್ಟು ಪರಿಹಾರ ಮತ್ತು ಉತ್ತಮ ಮಾರ್ಗದರ್ಶನ ನೀಡುತ್ತಾರೆ. ಇಂದೇ ಕರೆ ಮಾಡಿ ಒಂಬತ್ತು ಐದು ಒಂಬತ್ತು ಒಂದು ಮೂರು ಆರು ಎರಡು ನಾಲ್ಕು ನಾಲ್ಕು ನಾಲ್ಕು, nine five nine one three six two triple four.